ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ಇಲ್ಲಿ ಆಡುವ ಹಗಲೇ ಜನಪೀಡಿತ ಪ್ರದೇಶದಲ್ಲಿ ಇವತ್ತು ದಿವಸ ದರೋಡೆ ಆಗ್ತಾಯಿವೆ ಬರಬರ ಹತ್ಯೆಗಳಾಗ್ತಾಯಿವೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಮತ್ತು ಅಕ್ರಮ ಮರಳುಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಸರ್ಕಾರಕ್ಕೆ ಇದೆ ಮತ್ತು ವಿಶೇಷವಾಗಿ ಕೆಲವು ಸಾಮಾಜಿಕ ಸಮಾಜಘಾತುಕ ಶಕ್ತಿಗಳಿಂದ ಡ್ರಗ್ಸ್ ಅಫಿಮು ಅಂತ ಏನು ದೇಶದ್ರೋಹಿ ಕೆಲಸಗಳು ಇವತ್ತಿನ ದಿವಸ ಎಲ್ಲಗ ಕೂಡ ಇವತ್ತು ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಆಗ್ತಾ ಇವೆ ಇವೆಲ್ಲ ಆದರೂ ಕೂಡ ಇವತ್ತ ಏನೂ ಆಗಿಲ್ಲ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದ ಆದರ್ಶ ಪಾಠ ಹೇಳ್ತಿರುವಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತಿನ ಸಹ ನೈತಿಕ ಹೊಣೆಯನ್ನು ಹೊತ್ಕೊಂಡು ಇವತ್ತ ರಾಜೀನಾಮೆಯನ್ನು ನೀಡಬೇಕು ಅದರ ಜೊತೆಯಾಗಿ ಅವರ ಗುಲಾಮರಂತೆ ವರ್ತಿಸ್ತಿರುವಂಥ ಜಿಲ್ಲಾಧಿಕಾರಿಗಳು ಜಿಲ್ಲಾ ವರಿಷ್ಠ ಎಸ್ ಪಿ ವರಿಷ್ಠ ಅಧಿಕಾರಿಗಳು ಇನ್ನಿತರ ಅಧಿಕಾರಿಗಳು ಇವತ್ತಿನ ದಿವಸ ಇವತ್ತು ತಮ್ಮ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗ ಸಾರ್ವಜನಿಕರ ಸೇವೆಗಾಗಿ ಬಂದಂಥ ತಾವು ಸಾರ್ವಜನಿಕ ರಕ್ಷಣೆಗಾಗಿ ಬಂದಂಥ ತಾವು ಸಾರ್ವಜನಿಕ ದುಡ್ಡಿನಲ್ಲಿ ಇವತ್ತಿನ ದಿವಸ ತಮ್ಮ ಸ್ಯಾಲ್ರಿ ತೆಗೆದುಕೊಳ್ಳುವಂಥ ತಾವು ಯಾರ್ದೋ ಒಬ್ಬ ಸಚಿವರ ಪ್ರಭಾವಕ್ಕೆ ಒಳಗಾಗಿ ಯಾರೋ ಒಬ್ಬ ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗಿ ಇವು ಇವತ್ತು ನೀವು ಗುಲಾಮರಂತೆ ವರ್ತಿಸಿ ಇವತ್ತಿನ ದಿವಸ ಈ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿಯಾದರೂ ಕೂಡ ಇವತ್ತಿನ ದಿವಸ ತಾವು ಯಾವುದೇ ಒಂದು ಕ್ರಮ ತೆಗೆದುಕೊಳ್ಳಿರುವುದು ರಾಜಕೀಯ ಸಂಗತಿಯಾಗಿದೆ ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತ ಏನು ಇಂಥ ಪ್ರಿಯಾಂಕಾ ಖರ್ಗೆ ಅವರ ಆಪ್ತರು ಶಾಸಕ ಅಲ್ಲಂ ಪ್ರಭುವವರ ಪರಮಾಪ್ತರು ಲಿಂಗರಾಜ್ ಕಣ್ಣಿಯವ್ರು ಏನು ಸೌತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ನಿಮ್ಮ ಜೊತೇನೇ ಇರ್ತಾರೆ ಚಂದಕ್ಕೆ ಅವ್ರು ಮಾಡೋಂಥ ಚಟುವಟಿಕೆ ನಿಮ್ಗೆ ಗೊತ್ತಿಲ್ಲ ಅವ್ರು ಏನು ಇದ್ದಾರೆ ಈ ಹಿಂದೆ ಎಂಟು ತಿಂಗಳ ಹಿಂದೆ ಕೂಡ ಡ್ರಗ್ಸ್ ಕ್ಯಾಪ್ಸುಲ್ ಕೇಸಲ್ಲಿ ಇವತ್ತು ಕಲಬುರಗಿ ಪೊಲೀಸರು ಇವತ್ತು ಶಾಸಕರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತು ಏನು ನ್ಯಾಯ ಮಾಡಿ ಇವತ್ತಿನ ದಿವಸ ಬಿಡುಗಡೆ ಮಾಡಿದಂಥ ಉದಾಹರಣೆಗಳಿಲ್ಲ ಅಷ್ಟು ಇದ್ದರೂ ಕೂಡ ಇವತ್ತು ದಿವಸ ಇವರಂತೂ ಏನು ಮಾಡಲ್ಲ ಯಾಕಂದರೆ ಇವರು ಏನು ಮಾಡಿದ್ರು ಕೂಡ ಭಾರಕೂಲ್ ಮಾಫ್ ಅವರು ಗಾಂಜಾ ಮಾರ್ತಾರ ಯಾರು ಮಟಕ ಮಾಡ್ತಾರ ಯಾರು ಜೂಸ್ ಮಾಡ್ತಾರ ಯಾರು ಕ್ಲಬ್ ಮಾಡ್ತಾರ ಯಾರು ಇಲ್ಲಿಗಲ್ ಶ್ಯಾಂಡ್ ಮಾಫಿಯಾ ಮಾಡ್ತಾರ ಯಾರು ಭ್ರಷ್ಟಾಚಾರ ಮಾಡ್ತಾರ ಎಲ್ಲರೂ ಕೂಡ ಅವ್ರು ಇದ್ದು ಅವ್ರು ಬಲ್ಲಿದ್ದು ಅವ್ರು ಏನೇ ಮಾಡಿದ್ರು ಕೂಡ ಬಾರಾಕೂಲ್ ಮಾಫ್ ಮತ್ತು ಅವ್ರ ಬಲ್ ಇದ್ದವರೇ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಮಾರಬೇಕು ಎಲ್ಲ ಹಳ್ಳಿಗಳ ಚಿತಾಪುರ ಮತಕ್ಷೇತ್ರದಲ್ಲಿ ಹೋರಿ ಅವ್ರ ಹಿಂಬಾಲಕರಿಂದೇ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಸಪ್ಲೈ ಆಗಬೇಕು ಒಂದು ವೇಳೆ ಬೇರೆದವ್ರು ಯಾರಾದರೂ ಸರಿ ಇಲ್ಲಿಗಳಾದರೂ ಸಪ್ಲೈ ಮಾಡಿದ್ರು ಅದು ಸೀದಾ ಅವ್ರಿಗೆ ಅವ್ರು ಎಷ್ಟಕ್ಕೆ ಇಲ್ಲಿಗಳ ಮಾಡಲಿಕ್ಕ ಆದರೆ ಅದು ಅದು ಸಕ್ರಮ ಈ ರೀತಿಯಾದಂಥ ಒಂದು ಆತ್ಮವಂಚನೆ ಮಾಡಿಕೊಂಡು ಇವತ್ತು ಆದರ್ಶ ಪಾಠ ಹೇಳುವಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಯಾವುದೇ ಒಂದು ನೈತಿಕತೆ ಆದ್ದರಿಂದ ಏನು ಇವತ್ತಿನ ದಿವಸ ಸಮಾಜ ಘಾತಕ ಶಕ್ತಿಯಾದಂಥ ಏನು ಈ ಲಿಂಗರಾಜ ಅವರು ಕಣ್ಣಿಯವರು ಅವರು ಏನು ಮಾಡಿದಾರ ಆ ಒಂದು ಜಾಲವನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ದಿವಸ ತನಿಖೆ ಮಾಡಿದೆವು ಮೊನ್ನೆ ಏನು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೊತಾ ಇದ್ದೀನಿ ಸಾಧ್ಯ ಆದರೂ ಕೂಡ ನಾವು ಕೂಡ ಹೋಗಿ ಬರ್ತಾಯಿದ್ದೀವಿ ಈ ಒಂದು ಘಟನೆ ಏನಾದ ಈ ಒಂದು ಡ್ರಗ್ಸ್ ಮಾಫಿಯಾ ಅನ್ನೋದ ಇದು ಇವತ್ತಿನ ದಿವಸ ಸಿ ಬಿ ಐ ತನಿಖೆಗೆ ಎರಡನೇ ವಿಷಯ ಇಂಪಾರ್ಟೆಂಟ್ ವಿಷಯ ಅಂದರೆ ಏನು ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತ ಅಕ್ರಮ ಮತ್ತು ಅನಧಿಕೃತವಾಗಿ ಇವತ್ತ ರಾಜಾರೋಷವಾಗಿ ಮರುಣಗಾರಿಕೆ ನಡೀತಾ ಇದೆ ಅಂತ ತಿಳ್ಕೊಂಡು ಎಪ್ರಿಲ್ ಏಳನೇ ತಾರೀಕಿನ ದಿವಸ ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ಕಾಗಿಣ ನದಿಯಲ್ಲಿರುವಂಥ ಮರಳು ಇವತ್ತಿನ ದಿವಸ ಸಂಪೂರ್ಣವಾಗಿ ಬರಿದು ಮಾಡಿ ಮತ್ತು ಹನ್ನೆರಡು ಪಟ್ಟ ಜಮೀನುಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಅದನ್ನು ನಿರ್ಮಿಸ್ತಾರೆ ತದನಂತರ ನಮ್ಮ ಈ ಹೋರಾಟದ ಪ್ರತಿಫಲವಾಗಿ ಇವತ್ತ ಗಣಿ ಮತ್ತು ಭೂ ಇಲಾಖೆಯ ತಾಂತ್ರಿಕ ತಜ್ಞರು ವಿಜ್ಞಾನಿಗಳು ಬಂದು ಇವತ್ತು ಜಂಟಿ ನಮ್ಮ ಜೊತೆ ಜಂಟಿ ಸರ್ವೆ ಮಾಡಿದಾಗ ಅಲ್ಲಿ ಅವರು ಏನು ಏಪ್ರಿಲ್ ಹದಿನಾರು ಹದಿನೇಳು ಸಾರಿ ಮೇ ಹದಿನಾರು ಹದಿನೇಳು ಹದಿನೆಂಟನೇ ತಾರೀಕಿಗೆ ಅವರು ಸುಮಾರು ಐವತ್ತು ಕಿಲೋಮೀಟರ್ವರೆಗೆ ತಿರುಗಾಡಿ ಸರ್ವೆ ಮಾಡಿದಾಗ ಆ ಸರ್ವೇ ಅಲ್ಲಿ ಕ್ಲಿಯರಾಗಿ ಉಲ್ಲೇಖ ಮಾಡಿದ್ದಾರೆ ಕಾಗಿನಾ ನದಿಯಲ್ಲಿ ಏನು ಕೆ ಆರ್ ಐ ಡಿ ಎಲ್ದವರು ಏನು ಗುತ್ತಿಗೆ ತೆಗೆದುಕೊಂಡಿದ್ದಾರೆ ಅವರು ಇವತ್ತಿನ ಸಹ ಮಾನವ ಶಕ್ತಿಗೆ ಅಂದಾಜಿಸಲಾಗದಷ್ಟು ಇವತ್ತಿನ ದಿವಸ ಅಕ್ರಮ ಅನಧಿಕೃತವಾಗಿ ಮರಣಗಾರಿಕೆ ಮಾಡಿದ್ದಾರೆ ಮತ್ತು ಸಂಪನ್ಮೂಲ ವಿಮೋಚನೆ ನಿಯಮಗಳನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ ಆದ್ದರಿಂದ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕನ್ನುವಂಥ ಒಂದು ವರದಿ ಒಂದೂರ ಐದು ಪುಟಗಳ ವರದಿ ಜೂನ್ ನಾಲ್ಕನೇ ತಾರೀಕಿನ ದಿವಸ ಏನು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಕೆಯಾಗಿ ಕರ್ನಾಟಕ ಸರ್ಕಾರದಲ್ಲಿರುವಂಥ ಮಾನ್ಯ ನಿರ್ದೇಶಕರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಈ ಬಗ್ಗೆ ಕ್ರಮ ತೆಗೆದುಕೊಳ್ರಿ ಅಂತ ಹೇಳಿದ್ರು ಕೂಡ ಇಲ್ಲಿವರೆಗೆ ಜಿಲ್ಲಾಧಿಕಾರಿಗಳು ಇವತ್ತ ಎರಡು ಸಾವಿರ ಐದುನೂರು ಕೋಟಿ ರೂಪಾಯಿ ಇವತ್ತು ಏನು ಅಕ್ರಮ ವಾಹನಗಾರಿಕೆ ಆಗಿದ್ದು ಸಾಬೀತಾದರೂ ಕೂಡ ಆ ಒಂದು ಸ್ಥಳಕ್ಕೆ ಇವತ್ತಿನ ಕೂಡ ವಿಜಿಟ್ ಮಾಡಿಲ್ಲ ಸಣ್ಣ ಸಣ್ಣ ಘಟನೆ ಆದರೆ ಇವರು ಎಲ್ಲ ಕಡೆ ವಿಜಿಟ್ ಮಾಡ್ತಾರೆ ಬೀಯಿಂಗ್ಗೆ ಟ್ರಾನ್ಸ್ಪೋರ್ಟ್ ಕಮಿಟಿ ಚೇರ್ಮನ್ ನೀವು ಯಾಕೆ ಆ ಸ್ಥಳಕ್ಕೆ ಹೋಗಿಲ್ಲ ನೀವು ಯಾಕೆ ಒಬ್ಬರೇ ಒಬ್ಬ ಅಧಿಕಾರಿಗಳ ಮೇಲೆ ನೀವು ಕ್ರಮ ತೆಗೆದುಕೊಂಡಿಲ್ಲ ಇದೇ ನಮ್ಮ ಸಿ ಓ ಸಿ ಇ ಅವರಿಗೆ ಧನ್ಯವಾದ ಹೇಳುತ್ತಾರೆ ಇದೇ ಗುಂಡುಗುರ್ತಿಯಲ್ಲಿ ಭ್ರಷ್ಟಾಚಾರದ ಆರೋಪವನ್ನು ಬಂದಾಗ ವೈರಲ್ ಆದಾಗ ಒಂದೇ ದಿವಸದಲ್ಲಿ ಮೂರು ಜನರು ಸಸ್ಪೆಂಡ್ ಮಾಡ್ತಾರೆ ನೀಕೆ ಮಾಡ್ತಾ ಇಲ್ಲ ಅದರಲ್ಲಿರುವಂಥ ಏನು ಎ ಸಿ ಅವರು ಡಿ ಎಸ್ ಪಿ ಅವರು ತಹಶೀಲ್ದಾರರು ನೀವೆಲ್ಲ ಸಂಪೂರ್ಣವಾಗಿ ಇವತ್ತಿನ ಸಾವಿರ ಇನ್ವಾಲ್ವ್ ಆಗಿದ್ದರೆ ಮೇಲ್ನೋಟಕ್ಕೆ ಸಾಬೀತಾತದ ಇವತ್ತು ಜಿಲ್ಲಾಧಿಕಾರಿ ಈ ಹಿಡ್ಕೊಂಡು ಎಸ್ ಪಿ ಅವ್ರು ಹಿಡ್ಕೊಂಡು ಎ ಸಿ ಅವರು ಹಿಡ್ಕೊಂಡು ಡಿ ಎಸ್ ಪಿ ಹಿಡ್ಕೊಂಡು ಗಣಿ ಇಲಾಖೆ ಹಿಡ್ಕೊಂಡು ನೀವೆಲ್ಲ ಶಾಮೀಲಾಗಿ ಪ್ರಿಯಾಂಕಾ ಖರ್ಗೆಯವರ ಒತ್ತಡಕ್ಕೆ ಪ್ರಭಾವಕ್ಕೆ ಒಳಗಾಗಿ ಈ ರೀತಿಯಾದಂಥ ಸಾವಿರಾರು ಕೋಟಿ ರೂಪಾಯಿಯ ತೆರಿಗೆ ವಂಚನೆ ಸರ್ಕಾರಕ್ಕೆ ಮಾಡೋದನ್ನು ನೀವು ಇವತ್ತು ದಿವಸ ಅದು ಸರಿ ಮಾಡ್ತಾ ಇಲ್ಲ ಇದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನು ನೀವೇ ಹೊರಬೇಕು ನೀವು ನೈತಿಕ ಹೊಣೆ ಹೊತ್ತು ನಿಮ್ಮದೇ ನೀವು ಆಗಿ ಇವತ್ತು ದಿವಸಕ್ಕೆ ಹೋಗಬೇಕು ಇಲ್ಲಾಂದ್ರೆ ರಾಜ್ಯಪಾಲರ ಬಳಿ ಹೋಗಿ ಈ ಒಂದು ಉಸ್ತುವಾರಿ ಸಚಿವರನ್ನು ಇವತ್ತಿನ ದಿವಸ ವಜಾಗೊಳಿಸಬೇಕು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಅವರನ್ನು ಕೂಡ ಕೂಡಲೇ ವಜಾಗೊಳಿಸಿ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕೆನ್ನುವಂಥ ಮನವಿಯನ್ನು ಕೂಡ ನಾವು ರಾಜ್ಯಪಾಲರು ಮಾಡ್ತೀವಿ ಇದಕ್ಕೂ ಕೂಡ ಬಗ್ಗದ ಇದ್ದಂಥ ಸಂದರ್ಭದಲ್ಲಿ ನಾವು ಈಗಾಗಲೇ ಏನು ಪಿ ಐಲ್ಲಿ ಹಾಕುವಂಥ ಎಲ್ಲ ವ್ಯವಸ್ಥೆಗಳು ಮಾಡಿದ್ದೀವಿ ಇವತ್ತು ಇವತ್ತಿನ ದಿವಸ ನ್ಯಾಯಾಲಯದಿಂದ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ವಂಚನೆ ಆಗಿರುವಂಥ ತೆರಿಗೆಯನ್ನು ಸರ್ಕಾರಕ್ಕೆ ತಿಳಿಸೋದರ ಜೊತೆ ಅಕ್ರಮದಲ್ಲಿ ಭಾಗಿಯವರಿಗೆ ಆದವರನ್ನು ಎಲ್ಲರಿಗೂ ಕೂಡ ಜೇಲ ಹಾ ಜೇಲಿಗೆ ಬಳಸುವವರಿಗೂ ಕೂಡ ನಾವು ದೂರ ದಿನ ಎನ್ನುವಂಥ ಒಂದು ಮನವಿಯನ್ನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮಾಡ್ತೀವಿ